State bank of India ವತಿಯಿಂದ ಪಿಎಂ ಸುರಕ್ಷಾ ಭೀಮ್ ವಿಮಾ ಯೋಜನೆಯ ಫಲಾನುಭವಿಗಳಿಗೆ ಎರಡು ಲಕ್ಷ ಚೆಕ್ ವಿತರಣೆ. ಹೌದು, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಎಂದು ನಾಮಕರಣವಾದ ಫಸ್ಟ್ ಡೇ ದಿನಾಚರಣೆ ಆಚರಿಸಿದರು. ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ಪಿಎಂ ಸುರಕ್ಷಾ ಬಿಮಾ ಯೋಜನೆ ಅಡಿಯಲ್ಲಿ ವರ್ಷಕ್ಕೆ ನಾಲ್ಕು ನೂರ ಮೂವತ್ತಾರು ರೂಪಾಯಿಗಳ ಪ್ರೀಮಿಯಂ ಕಟ್ಟಿರಬೇಕು. ಒಂದು ವೇಳೆ ಆ ವ್ಯಕ್ತಿ ಹನ್ನೆರಡು ತಿಂಗಳುಗಳ ಅವಧಿಯಲ್ಲಿ ಸಹಜ ಅಸಹಜ ಸಾವಾದ್ರೆ ಅಂಥವರಿಗೆ ಎರಡು ಲಕ್ಷ ರೂಪಾಯಿಗಳ ವಿಮಾ ಯೋಜನೆ ಲಾಭ ಪಡೆದಬಹುದಾಗಿದೆ ಎಂದು ಶಾಖೆಯ ವ್ಯವಸ್ಥಾಪಕರು ಮಾಹಿತಿಯನ್ನ ನೀಡಿದರು. ಪಿಎಂ ಸುರಕ್ಷಾ ಭೀಮ್ ವಿಮಾ ಯೋಜನೆಯ ಫಲಾನುಭವಿಯಾದ ಮೃತ ವ್ಯಕ್ತಿ ಮಲ್ಲಪ್ಪ ಕರಂಡಿ ಅವರ ಕುಟುಂಬ ಸದಸ್ಯರಾದ ಪತ್ನಿ ರಾಜಶ್ರೀ ಕರಂಡಿ ಹಾಗೂ ಮಗಳು ಸ್ನೇಹ ಕರಂಡಿ ಅವರಿಗೆ ಎರಡು ಲಕ್ಷ ರೂಪಾಯಿಗಳ ಚೆಕ್ ಅನ್ನ ಬ್ಯಾಂಕ್ ಶಾಖೆಯ ವ್ಯವಸ್ಥಾಪಕ ಪಿಎಂಎನ್ ಶಾಸ್ತ್ರಿ ಅವರು ಸಿಬ್ಬಂದಿ ಬ್ಯಾಂಕ್ ಗ್ರಾಹಕರ ಸಮ್ಮುಖದಲ್ಲಿ ಹಸ್ತಾಂತರವನ್ನ ಮಾಡಿದರು. ಈ ಸಂದರ್ಭದಲ್ಲಿ ಫಲಾನುಭವಿ ರಾಜಶ್ರೀ, ಬ್ಯಾಂಕ್ ಸಿಬ್ಬಂದಿಗಳಾದ ನಿತೀಶ್ ಕುಮಾರ್, ವಿಜಯ್ ಕುಮಾರ್ ನಾಯಕ್, ಜಗಣ್ಣ ದೇಸಾಯಿ, ಎಸ್ ಎಂ ಹಿರೇಮಠ, ಗೋಪಾಲ, ಶ್ರೀಹರಿ ಹಾಗೂ ಬ್ಯಾಂಕ್ನ ಗ್ರಾಹಕರು ಉಪಸ್ಥಿತರಿದ್ದರು. ಸಿಯಾದಿ N K S T four news bureau, Yelburga.